Where does true peace come from? ನಿಜವಾದ ಶಾಂತಿ ಎಲ್ಲಿಂದ ಬರುತ್ತದೆ? ಫಿಲಿಪಿಯನಿಗೆ ಬರೆದ ಪತ್ರಿಕೆಯಲ್ಲಿ 4ನೇ ಅಧ್ಯಾಯ 7ನೇ ವಾಕ್ಯ ಈ ರೀತಿ ಇದೆ: ದೇವ ಶಾಂತಿಯು ಕ್ರಿಸ್ತ ಯೇಸುವಿನಲ್ಲಿ ನಿಮ್ಮ ಹೃದಯಗಳನ್ನು ಮನಸ್ಸುಗಳನ್ನು ಕಾಯುವುದು. ದೇವರು ಕೊಡುವ ಆ ಶಾಂತಿಯು ನಾವು ಅರ್ಥ ಮಾಡಿಕೊಳ್ಳಲಾರದಷ್ಟು ಅಗಮ್ಯವಾಗಿದೆ. ದೇವ ಶಾಂತಿ ಅಂದರೆ ಈ ಸಮಾಧಾನ ಶಾಂತಿ ದೇವರಿಂದ ಉತ್ಪತ್ತಿಯಾಗಿ ದೇವರಿಂದ ಆತನನ್ನು ನಂಬುವವರಿಗೆ, ಹಿಂಬಾಲಿಸುವವರಿಗೆ ದೊರಕುತ್ತದೆ. ನಮ್ಮಿಂದ ಬರುವ ಶಾಂತಿಯಲ್ಲ, ಭೂಮಿಯಿಂದ ಬರುವ ಶಾಂತಿಯಲ್ಲ, ಹೊರಗಡೆ ಜಗತ್ತಿನಿಂದ ಬರುವ ಶಾಂತಿಯಲ್ಲ, ಇದು ದೇವರಿಂದ ಬರುವ ಶಾಂತಿ. ಇದು ನಮಗೆ ಯೇಸುವಿನಲ್ಲಿ ನಮಗೆ ದೊರಕುತ್ತದೆ. ನಾವು ಪ್ರಾರ್ಥನೆ ಮೂಲಕ ನಮ್ಮ ಕಷ್ಟಗಳ ಬಗ್ಗೆ, ನಮ್ಮ ಪರಿಸ್ಥಿತಿ ಬಗ್ಗೆ, ನಮ್ಮ ಸಂಕಟ ಬಗ್ಗೆ ದೇವರಿಗೆ ಪ್ರಾರ್ಥನೆ ಮಾಡಿ ಸಮರ್ಪಿಸಿದಾಗ ದೇವರು ನಮ್ಮನ್ನು ನೋಡ್ಕೋತಾರೆ, ನಮಗೋಸ್ಕರ ಇದ್ದಾರೆ. ಆ ಭರವಸೆಯಲ್ಲಿ ನಮಗೆ ಶಾಂತಿ ಸಿಗುತ್ತದೆ. ಅಷ್ಟು ನಂಬಬೇಕು, ನಾವು ಹಿಂಬಾಲಿಸಬೇಕು ಯೇಸು ಕ್ರಿಸ್ತನನ್ನು. ಅವಾಗ ನಮಗೆ ಚಿಂತೆ ಇರಲ್ಲ. ಚಿಂತೆ ಇಲ್ಲದಾಗ ಮಾತ್ರ ತಾನೇ ನಮಗೆ ಸಮಾಧಾನ ಬರಲಿಕ್ಕೆ ಸಾಧ್ಯ. ಯೇಸು ಕ್ರಿಸ್ತನು ನನ್ನನ್ನು ನೋಡ್ಕೋತಾರೆ, ಕಾಪಾಡ್ತಾರೆ ಅಂತ ಒಂದು ಭರವಸೆಯಲ್ಲಿ ನಮಗೆ ಶಾಂತಿ ದೊರಕುತ್ತದೆ. ಇದು ನಮ್ಮ ಹೃದಯಗಳನ್ನು ಮನಸ್ಸುಗಳನ್ನು ಕಾಯುತ್ತದೆ. ನಮ್ಮ ಭಾವನೆಗಳಿಂದ, ನಮ್ಮ ಆಲೋಚನೆ ವಿಚಾರಗಳಿಂದ ಇದು ಒಂದು ಕೋಟೆ ತರ ನಮ್ಮನ್ನು ಕಾದು ಕಾಪಾಡುತ್ತದೆ. ದೇವರು ಕೊಡುವ ಆ ಶಾಂತಿಯು ನಮಗೆ ಅರ್ಥ ಮಾಡಿಕೊಳ್ಳಲಾಗದಷ್ಟು ಅಗಮ್ಯವಾಗಿರುತ್ತದೆ. ಯಾಕೆಂದರೆ ಹೊರಗಡೆ ಪರಿಸ್ಥಿತಿ ಏನೇ ಇರ್ಬೋದು, ನಾವೇನೇ ಕಷ್ಟ ಎದುರಿಸ್ತಾ ಇರ್ಬೋದು, ಯಾವುದೇ ಒಂದು ಇಕ್ಕಟ್ಟಿನ ಪರಿಸ್ಥಿತಿಲಿ ಇರ್ಬೋದು, ಆದರೂ ಕೂಡ ನಮಗೆ ಸಮಾಧಾನ ಶಾಂತಿ ಸಾಧ್ಯ. ಯಾಕೆ ಅಂದ್ರೆ ಇದು ಹೊರಗಡೆ ಪರಿಸ್ಥಿತಿಯಿಂದ ಬರುವುದಲ್ಲ, ಇದು ನಮ್ಮೊಳಗಿರುವ ಯೇಸು ಕ್ರಿಸ್ತನ ಮೂಲಕ ನಮಗೆ ಶಾಂತಿ ಸಮಾಧಾನ ಸಿಗುತ್ತದೆ. ನಮಗೆ ಆಶ್ಚರ್ಯ ಆಗುತ್ತೆ, ಇಷ್ಟು ಕಷ್ಟದಲ್ಲಿ, ಇಷ್ಟು ಇಕ್ಕಟ್ಟಿನಲ್ಲಿ ಯಾವ ರೀತಿ ಈ ಸಮಾಧಾನ ಸಿಗುತ್ತಾ ಇದೆ ಅಂತ. ಯಾಕೆಂದ್ರೆ ಇದು ಯೇಸು ಕ್ರಿಸ್ತನಿಂದ ಬರ್ತಾ ಇರೋದು. ಯೇಸು ಕ್ರಿಸ್ತನ ಮೇಲೆ ನಾವು ಭರವಸೆ ಇಟ್ಟು ನಾವು ಪ್ರಾರ್ಥನೆ ಮಾಡಿ ಪ್ರತಿಯೊಂದು ಅವರಿಗೆ ಸಮರ್ಪಿಸಿದಾಗ ನಮಗೆ ಯಾವ ಚಿಂತೆ ಇರುವುದಿಲ್ಲ, ನಮಗೆ ಚಿಂತೆ ಇಲ್ಲದಾಗ, ದೇವರ ಮೇಲೆ ಭರವಸೆ ಇದ್ದಾಗ ನಮಗೆ ಆ ದೇವರ ಶಾಂತಿ ದೊರಕುತ್ತದೆ. ನಾವು ಪ್ರತಿಯೊಂದು ವಿಷಯವನ್ನು ಪ್ರಾರ್ಥನೆ ಮೂಲಕ ಯೇಸು ಕ್ರಿಸ್ತನಿಗೆ ಒಪ್ಪಿಸ್ಬೇಕು ನಾವು. ನೀನು ನನಗೋಸ್ಕರ ಇದೆಯಾ ರಾಜ, ನೀನು ನನ್ನ ಜೊತೆಯಲ್ಲಿದ್ದೀಯ, ನೀನು ನನ್ನನ್ನು ಕಾಪಾಡು, ನಿನ್ನ ಮೇಲೆ ನನಗೆ ನಂಬಿಕೆ ಇದೆ, ನಿನ್ನ ಮೇಲೆ ನನಗೆ ಭರವಸೆ ಇದೆ ಅಂದಾಗ ನಮಗೆ ಕ್ರಿಸ್ತ ಯೇಸುವಿನಲ್ಲಿ ಆ ಸಮಾಧಾನ, ಶಾಂತಿ ಸಿಗುತ್ತದೆ. ಬನ್ನಿ ಪ್ರಾರ್ಥನೆ ಮಾಡೋಣ. ದೇವರೇ, ಇವತ್ತು ಯಾರ್ಯಾರು ಈ ವಾಕ್ಯಗಳನ್ನು ಕೇಳುತ್ತಿದ್ದಾರೋ ಅವರು ಯಾವುದೇ ಪರಿಸ್ಥಿತಿಯಲ್ಲಿರಲಿ ರಾಜ, ನೀನು ಅವರನ್ನು ಕಾದು ಕಾಪಾಡು. ನೀನು ಅವರಿಗೊಂದು ಸಮಾಧಾನ, ಶಾಂತಿಯನ್ನು ಕೊಡು ತಂದೆ. ನೀನು ಒಂದು ಧೈರ್ಯವನ್ನು ಕೊಡು ತಂದೆ. ಯಾಕೆಂದರೆ ನೀನು ಸದಾಕಾಲ ಅವರ ಸಂಗಡ ಇದೆಯಾ ರಾಜ. ನೀನು ಅವರ ಎಲ್ಲ ಸಂಕಷ್ಟಗಳಿಗೆ, ಅವರು ಏನು ಎದುರಿಸ್ತಾ ಇದ್ದಾರೋ ಇವತ್ತು ಅವರಿಗೊಂದು ಪರಿಹಾರವನ್ನು ಕೊಡು ರಾಜ. ಅವರಿಗೆ ಸಹಾಯ ಮಾಡು, ಆಶೀರ್ವದಿಸು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡುತ್ತಿದ್ದೇವೆ, ಆಮೆನ್.